ನಮಸ್ಕಾರ ಸ್ನೇಹಿತರೆ ಮತ್ತು ಮಾಧ್ಯಮ ಮಿತ್ರರೇ. ಇವತ್ತು ಸಂಡೇ ಮೇ 18 ಚಾಮುಂಡಿ ವಿಹಾರ್ ಇಂಡೋರ್ ಸ್ಟೇಡಿಯಂ ಅಲ್ಲಿ ಒಂದು ಬೃಹತ್ ಕಾರ್ಯಕ್ರಮ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ Tanveer Sait ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದ ಹೆಸರು ಎಜುಕೇಶನ್ ಎಕ್ಸ್ಪೋ ಹಾಗೂ ಕ್ಯಾರಿಯರ್ ಗೈಡೆನ್ಸ್ ಪ್ರೋಗ್ರಾಮ್. ಇತ್ತೀಚೆಗೆ ನಾವು ನೋಡ್ತಾ ಇದೀವಿ, ನಮ್ಮ ಕ್ಷೇತ್ರ, ನಮ್ಮ ಮೈಸೂರಲ್ಲಿ ಕ್ರೈಮ್ ರೇಟ್ ಜಾಸ್ತಿ ಆಗ್ತಿದೆ. ಆ ಕ್ರೈಮ್ ರೇಟ್ ಜಾಸ್ತಿ ಆಗೋಕ್ಕೆ ಕಾರಣ ಲ್ಯಾಕ್ ಆಫ್ ಎಜುಕೇಶನ್. ಎಜುಕೇಶನ್ ಇದ್ರೆ ಕ್ರೈಮ್ ಆಗಲ್ಲ, ಎಜುಕೇಶನ್ ಇಲ್ಲ ಅಂದ್ರೆ ಕ್ರೈಮ್ ಆಗೇ ಆಗುತ್ತೆ. ಅದಕ್ಕೆ ನಾವು ಎಜುಕೇಶನ್ ಪ್ರಮೋಟ್ ಮಾಡೋಕ್ಕೆ ಇದು ಒಂದು ನಮ್ಮ ಫಸ್ಟ್ ಸ್ಟೆಪ್. ಇನ್ ಮುಂದ್ಗಡೆ ಇನ್ನೂ ಜಾಸ್ತಿ ಅವೇರ್ನೆಸ್ ಪ್ರೋಗ್ರಾಮ್ ಮನೆ ಮನೆ ತಲುಪಿ ನಾವು ಮಾಡ್ತೀವಿ ಸರ್. ನಮ್ಮ ಕಡೆಯಿಂದ ಒಂದು 500ರಿಂದ 1000 ವಿದ್ಯಾರ್ಥಿಗಳಿಗೆ ಎಜುಕೇಶನ್ ಸಿಕ್ಕಿದ್ರೆ ಅದ್ರದ್ದು ಪುಣ್ಯ ನಮಗೆ ಸಿಕ್ಕತ್ತೆ ಸರ್, ಇವತ್ತು ಅಥವಾ ನಾಳೆದು. ಅದಕ್ಕೆ ನಾವು ಮೇನ್ಲಿ ಫೋಕಸ್ ಯೂತ್ ಕಾಂಗ್ರೆಸ್ ವತಿಯಿಂದ ಎಜುಕೇಶನ್ ಮೇಲೆ ಮಾಡ್ತಾ ಇದೀವಿ sir. Education plus skill development program ಮೇಲೆ
sir, ಈಗ ಎಷ್ಟು ಜನ, ಎಷ್ಟು?
ಟೋಟಲ್ 153 ಕಾಲೇಜಸ್ ಪಾರ್ಟಿಸಿಪೇಟ್ ಮಾಡೋರ ಸರ್. ಸೆಂಟ್ ಫಿಲೋಮಿನಾಸ್, ಆಮೇಲೆ ಸಮ್ ಕೋರ್ಸಸ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಸೈಬರ್ ಸೆಕ್ಯೂರಿಟಿ, ಆಮೇಲೆ ಇನ್ನೊಂದು ಯಾರು ಹೊಸದು ಒಂದು ಡಿಪ್ಲೊಮಾ ಕೋರ್ಸ್ ಲಾಂಚ್ ಆಗಿದೆ ಅಂತ VTUದಲ್ಲಿ, ಅದು ಲಿಫ್ಟ್ ಅಂಡ್ ಎಸ್ಕಲೇಷನ್ ಇದ್ರ ಬಗ್ಗೆ. ಅದ್ರಲ್ಲಿ 100% placement, All India Institute of Speech and Hearing, NI, ಈ ಥರ ಕಾಲೇಜ್ ಎಲ್ಲ ಪಾರ್ಟಿಸಿಪೇಟ್ ಮಾಡೋರು ಸರ್. ಆಮೇಲೆ ಫಾರಿನ್ ಅಲ್ಲಿ ಯಾರು MBBS ಮಾಡೋ ಇಷ್ಟಪಡ್ಕೊಂಡಿದ್ದಾರೆ ಅಂಥದ್ದು ಕನ್ಸಲ್ಟೆನ್ಸಿ, ISKS academy ಅವರೆಲ್ಲ ಪಾರ್ಟಿಸಿಪೇಟ್ ಮಾಡೋರು ಸರ್.
ಈಗ ಎಷ್ಟು ಜನ ಸ್ಟೂಡೆಂಟ್ಸ್ ರಿಜಿಸ್ಟ್ರೇಷನ್ ಮಾಡಿದ್ದಾರೆ?
ಟಿಲ್ ನಾವು ಒಂದು 300+ ಆಗಿದೆ ಸರ್. ಇನ್ನು ಒಂದು 6 ಗಂಟೆ ತನಕ ಇರುತ್ತೆ. ನಮ್ಮ ಪ್ರಕಾರ ಒಂದು 1,500 ಕ್ರಾಸ್ ಮಾಡ್ಬೋದು ಸರ್. ಯಾಕಂದ್ರೆ ನಮ್ಮ ಗೂಗಲ್ ಫಾರ್ಮ್ ಅಲ್ಲಿ 2,500 ರಿಜಿಸ್ಟ್ರೇಷನ್ ಆಗಿದೆ ಸರ್. ಅದಕ್ಕೆ ಒಂದು 1500 ಪಕ್ಕಾ ಕ್ರಾಸ್ ಆಗುತ್ತೆ ಸರ್.
ಎಷ್ಟು ಗಂಟೆ ನಡೆಯುತ್ತೆ?
6 ಗಂಟೆ ತನಕ ನಡೆಯುತ್ತೆ ಸರ್.
ಸಂಜೆ.
ಈಗ ಈ ದಿವಸ ನಾವು ಎಜುಕೇಶನ್ ಎಕ್ಸ್ಪೋ ಮಾಡ್ತಾ ಇದೀವಿ. ನನ್ನ ಅಪೀಲ್ ಏನಂದ್ರೆ ವಿದ್ಯಾರ್ಥಿ ಮತ್ತು ಅವರ ಪೇರೆಂಟ್ಸ್ಗಳಿಗೆ, ಇವತ್ತು ಬರಕ್ಕಾಗಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ನೀವು ಏನಾದ್ರು ಬೇಕಂದ್ರೆ ನಮಗೆ ಕಾಂಟ್ಯಾಕ್ಟ್ ಮಾಡಬಹುದು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ಈಗ ನೀವು ಉದಯಗಿರಿ ವಿಚಾರ ಮಾತಾಡಿದ್ರಿ, ನಮ್ಮ ಕಾನ್ಸ್ಟಿಟ್ಯೂನ್ಸಿ ಕ್ರೈಮ್ ರೇಟ್ ಜಾಸ್ತಿ ಇದೆ ಅಂತ ಅಂದ್ಬಿಟ್ಟು. ಈಗ ಇಂಥದೊಂದು ಎಜುಕೇಶನ್ ಮಾಹಿತಿ ಕೊಡೋ ಕೇಂದ್ರ ಶಾಶ್ವತವಾಗಿ ಒಂದು ಮಾಡುವಂತ ಏನೋ ಪ್ಲಾನ್ ಇದೆಯಾ? ಪರ್ಮನೆಂಟ್ ಆಗಿ ಒಂದು
ಇದೆ ಸರ್, ಇನ್ ಫ್ಯೂಚರ್ ನಾವು 100% ಮಾಡ್ತೀವಿ ಸರ್. ಯಾಕಂದ್ರೆ without education you can't go anywhere. Education ಇಲ್ಲ ಅಂದ್ರೆ ಕ್ರೈಮ್ 100% ಆಗುತ್ತೆ. ಕ್ರೈಮ್ ಅನ್ನ ಒಂದು ತಡೆಯೋಕ್ಕೆ ಎಜುಕೇಶನ್ ಒಂದು ವೆಪನ್. ಅದಕ್ಕೆ ಎಜುಕೇಟೆಡ್ ಮಾಡಿದ್ರೆ ಒಳ್ಳೆ ಕೆರಿಯರ್ ಆಗುತ್ತೆ ಸರ್.
ವರ್ಲ್ಡ್ ವೈಸ್ ಏನಾದ್ರು ಕೌನ್ಸಿಲಿಂಗ್ ಮಾಡೋಂಥದ್ದು ಏನಾದ್ರು ಪ್ಲಾನ್ ಇದೆಯಾ?
ಅದು ನಮ್ಮ ಶಾಸಕರು ಹಿರಿಯರು ಇದ್ದಾರೆ, ಶಾಸಕ Tanveer Sait ಅವ್ರ ಜೊತೆ ನಾವು ಚರ್ಚೆ ಮಾಡ್ತೀವಿ ಸರ್. ಚರ್ಚೆ ಮಾಡಿ ಯಾವ ತರ ಮಾಡ್ಬೇಕಂತ.
ನಿಮ್ಮ ಯೂತ್ಸ್ಗಳಿಗೆ
ನಾವು ಯೂತ್ ಮಧ್ಯರಾತ್ರಿನೂ ಈ ಕಾರ್ಯಕ್ರಮಕ್ಕೆ ಸಿದ್ಧ ಸರ್. ನಮಗೆ ಇನ್ಸ್ಟ್ರಕ್ಷನ್ ಬಂದ್ರೆ ನಾವು ವಾರ್ಡ್ ವಾರ್ಡ್, ಗಲ್ಲಿ ಗಲ್ಲಿ ಹೋಯ್ತು Education Awareness ನಾವು ಕ್ರಿಯೇಟ್ ಮಾಡ್ತೀವಿ ಸರ್.
ಯಾವ ಥರ ಫೀಡ್ಬ್ಯಾಕ್ ಇದೆ ಸರ್ ಈಗ ನಿಮಗೆ?
ಈಗ ಫೀಡ್ಬ್ಯಾಕ್ 4 ಗಂಟೆ ಮೇಲೆ ತಗೊಳ್ತೀವಿ ಸರ್. ವಿದ್ಯಾರ್ಥಿಗಳದು ಮತ್ತೆ ಕಾಲೇಜಸ್ದು ಫೀಡ್ಬ್ಯಾಕ್ ತಗೊಳ್ತೀವಿ. ಆಮೇಲೆ ನಾವು ಏನ್ ಮಾಡಿದ್ವಿ ಅಂದ್ರೆ ಎಷ್ಟೊಂದು ಕಾಲೇಜಸ್ ಇಲ್ಲಿ ಇನ್ವೈಟ್ ಮಾಡಿದ್ವಿ, ಅವರಿಗೆಲ್ಲ ನಾವು ಫ್ರೀ ಆಫ್ ಕಾಸ್ಟ್ ಮಾಡ್ತಾರೆ ಅದು. ಅದಕ್ಕೆ ನಾವು ಏನು ಅವ್ರ ನನ್ನಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ, ಇಲ್ಲಿ ಯಾರ್ಯಾರು ಅಡ್ಮಿಷನ್ ತಗೊಳ್ತಾರೋ ಅವ್ರಿಗೆ 10% ಡಿಬೇಟ್ ಮಾಡ್ಕೊಡಿ ಅಂತ ನಾನು ಹೇಳ್ಕೊಂಡಿದ್ದೀನಿ sir.
Okay, thank you.
Thank you sir, thank you very much. Noufil Ahmed, Mysuru City Youth Congress Vice President sir. Thank you.